ಅವರು ನಮ್ಮ ಆತ್ಮೀಯರೊಬ್ಬರು ಹೇಳಿದ್ದಾರೆ, ಸಮುದಾಯ ಭವನಗಳಿರ್ಬೋದು, ನೂರಾರು ಸಮುದಾಯ ಭವನಗಳು ನಾನು ಅನುದಾನ MP ಸಂಸದರ ನಿಧಿಯಿಂದ ನಾನು ಕೊಡಿಸಿದ್ದೆ. ಅದರಲ್ಲಿ ಹೆಚ್ಚಿನ ಆದ್ಯತೆ ನಾನು ಕೊಟ್ಟಿದ್ದು ಅಂಬರೀಷ್ ಅವರ ಅವಧಿಯಲ್ಲಿ ಒಂದಷ್ಟು ಸಮುದಾಯ ಭವನಗಳಿರಲಿ, ಕಾಮಗಾರಿಗಳಿರಲಿ, ಹಾಲಹಳ್ಳಿ ಸ್ಲಮ್ ಬೋರ್ಡ್ ಹೌಸಿಂಗ್ ಏನ್ ನೋಡಿದ್ದೀರಾ ನೀವು, ಅಥವಾ ತಮಿಳ್ ಕಾಲೋನಿ, ಅಂಬರೀಷ್ ಅವರ ಅನಂತರ ಯಾರನ್ನೂ ಅದನ್ನ ಮುಂದುವರಿಸೋ ಕೆಲಸವನ್ನ ಮಾಡಿಲ್ಲ. 7 ವರ್ಷಗಳು ಹಾಗೆ ಅದು ಸ್ಥಗಿತಗೊಂಡಿತ್ತು. ನಾನು ಸಂಸದೆ ಆದ್ಮೇಲೆ ನಾನು ಹುಡುಕೊಂಡು ಹೋದೆ, ಅಂಬರೀಷ್ ಅವರ ಕನಸು ಏನಿದೆ ಅದು ಎಲ್ಲವೂ ನಾನು ಈಡೇರಿಸಬೇಕು, ಅದರ ಮೂಲಕ ಅವರ ಹೆಸರನ್ನ ಶಾಶ್ವತವಾಗಿ ಇಲ್ಲಿ ಉಳಿಸ್ಬೇಕು ಅನ್ನೋ ಒಂದು ಪ್ರಯತ್ನದಲ್ಲಿ ನಾನು ಮಾಡಿದ್ದು. ಮೈಶುಗರ್ ಕಾರ್ಖಾನೆಯ ಪರ ಒಂದು ಹೋರಾಟ ಇರಬಹುದು, ಪಾಂಡವಪುರ ಸಕ್ಕರೆ ಕಾರ್ಖಾನೆ ಯಶಸ್ವಿಯಾಗಿ ಈಗ ಅದನ್ನ ತೆರೆದು ಅದು ಚಾಲನೆಯಲ್ಲಿದೆ. ಅಲ್ಲಿ ರೈತರಿಗೆ ಅದು ಎಷ್ಟು ಅನುಕೂಲ ಆಗ್ತಿದೆ ಅಂತ ನೀವು ಅಲ್ಲೇ ಹೋಗಿ ನೀವು ಕಣ್ಣಾರೆ ನೋಡ್ಬೋದು, ವಿಚಾರಿಸ್ಬೋದು. ಮೈಶುಗರ್ ಕಾರ್ಖಾನೆಗೆ 2 ವರ್ಷಗಳ ಒಂದು ಪ್ರಯತ್ನದ ಫಲದಿಂದ ಆವತ್ತಿನ ಸರ್ಕಾರ 50 ಕೋಟಿ ಅನುದಾನ ಕೊಟ್ಟು ಎಷ್ಟು ವರ್ಷಗಳ ನಂತರ ಅದನ್ನ ಪುನರ್ಚಾಲನೆ ಮಾಡುವಂತ ಕೆಲಸ ಆಯಿತು. ಅಷ್ಟೇ ಅಲ್ಲ, ಕೋವಿಡ್ ಸಂದರ್ಭದಲ್ಲಿ ನೀವು ಈಗಾಗಲೇ ಈ ವಿಡಿಯೋದಲ್ಲಿ ನೋಡಿದ್ದೀರಾ. ಅದಕ್ಕಿಂತ ನಾನು ಅಲ್ಲಿ ಇನ್ನೂ ಅಂದ್ರೆ ವಿಡಿಯೋ ತುಂಬಾ ಉದ್ದಕ್ಕೆ ಆಗತ್ತೆ ಅಂತ ಎಡಿಟ್ ಮಾಡಬೇಕಾಗಿರೋ ಒಂದು ಅನಿವಾರ್ಯತೆ. ಇನ್ನು ನಿಮಗೆ ಇವತ್ತು ಈ ಬ್ರೋಚರ್ ರಿಲೀಸ್ ಮಾಡಿದ್ದೀನಿ, ಅದರಲ್ಲಿ ಎಲ್ಲ ವಿವರಗಳು ನಿಮಗೆ ಎಲ್ಲ ಪ್ರತಿಯೊಂದು ಡೀಟೇಲ್ಸ್ ಸಿಗುತ್ತೆ. ನಿಮ್ಗೆ ಟೈಮು ಅವಕಾಶ ಇದ್ದಾಗ ಖಂಡಿತ ಅದನ್ನು ನೀವು ಓದಿ ತಿಳ್ಕೊಳ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಲಹಳ್ಳಿ ಸ್ಲಮ್ಮು ಎಷ್ಟು ವರ್ಷಗಳು ಸ್ಥಗಿತಗೊಂಡಿದ್ದು, ಅದನ್ನು ಹಲವಾರು ಮೀಟಿಂಗ್ಗಳು ಮಾಡಿ ತೆರೆಸಿತ್ತು, ಅದು ಒಂದು ಸಾಧನೆ ಆಯಿತು. ಅಷ್ಟೇ ಅಲ್ಲ, ಮೈಸೂರು ಬ್ಯಾಂಗ್ಳೂರು NH 275 ಈ ಹೆದ್ದಾರಿಯಲ್ಲಿ ಮಳೆ ಪ್ರವಾಹ ಆದಾಗ ಮಾತ್ರ ನಮ್ಗೆ ಕಂಡು ಬಂದ್ವಿ ಎಷ್ಟು ತಾಂತ್ರಿಕ ಲೋಪದೋಷಗಳು ಅದರಲ್ಲಿ ಆಗ್ತಾ ಇತ್ತು. ಅದರಿಂದ ಜನಸಾಮಾನ್ಯರಿಗೆ, ಆ ಸುತ್ತಮುತ್ತ ರೈತರಿಗೆ, ಆ ಒಂದು ಹೊಲಕ್ಕೆ ಏನೇನು ಅವಾಂತರ ಆಯಿತು ಅಂತ ನೋಡಿದ ಮೇಲೆ ನಾನು ಆವತ್ತಿನ PD ಶ್ರೀಧರ್ನ ಕರೆಸಿ ಅದು ಎಷ್ಟು ಮೀಟಿಂಗ್ ಮಾಡಿಸಿದ್ದೀನಿ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳನ್ನ ಕರೆಸಿ ನಾನು ಇನ್ಸ್ಪೆಕ್ಷನ್ 3 ಬಾರಿ ಮಾಡಿಸಿದ್ದೆ. ಪ್ರತಿಯೊಂದು ಕಡೆ ಅವರ ಅಳವಡಿಸಿರುವಂತ ಒಂದು ಪೈಪು, ಡೆಕ್ಕು, ಇವೆಂಟು ಎಲ್ಲ ಚೇಂಜ್ ಮಾಡಿಸಿ ಈಗ ಸತತವಾಗಿ ಆ ಕೆಲಸ ಎಲ್ಲ ಸಂಪೂರ್ಣಗೊಂಡಿದೆ. ಮಂಡ್ಯದಲ್ಲಿ ಆ ಹೆದ್ದಾರಿಗೆ ಸಂಬಂಧಪಟ್ಟಕ್ಕೆ ಎಕ್ಸಿಟ್ ಪಾಯಿಂಟು, ಎಂಟ್ರಿ ಪಾಯಿಂಟ್ ಇರಬಹುದು.
ಫುಟ್ ಓವರ್ ಬ್ರಿಡ್ಜ್ ಇರ್ಬೋದು, ಮಂಡ್ಯ ನಗರದಲ್ಲಿ ವೈಟ್ ಟಾಪಿಂಗ್ ಮಾಡಿಸೋದಿರ್ಬೋದು, ಪ್ರತಿ ಒಂದು ವಿಚಾರವನ್ನು ನಾನು ಗಂಭೀರವಾಗಿ ತಗೊಂಡು ನಿತಿನ್ ಗಡ್ಕರಿ ಅವರನ್ನ ಪದೇ ಪದೇ ಭೇಟಿಯಾಗಿ ನಾನು ಒತ್ತಾಯ ಮಾಡಿದ ಮೇಲೆ ನನ್ನ ಮನವಿಗೆ ಸ್ಪಂದಿಸಿ ಅವರಷ್ಟು ಕೆಲಸಗಳನ್ನ ಅಪ್ರೂವ್ ಮಾಡಿ ಅದರಲ್ಲಿ ಒಂದಷ್ಟು ಕೆಲಸಗಳು ಆಗಿವೆ, ಇನ್ನು ಉಳಿದಷ್ಟು ಇನ್ನೇನು ಸಂಪೂರ್ಣಗೊಂಡು ಕೆಲವೇ ತಿಂಗಳಲ್ಲಿ ಅದೆಲ್ಲವೂ ಜನಸಾಮಾನ್ಯರಿಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಉದ್ಘಾಟನೆಯೂ ಆಗತ್ತೆ.